ಹಲೋ ಎವ್ರಿವನ್, ನಾನಿವತ್ತು ಗೃಹಿಣಿಯರಿಗೆ ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಈ ಥರ ಹಿಮ್ಮಡಿ ಅಥವಾ ಪಾದಗಳು ಬಿರುಕು ಬಿಟ್ಟಿರೋದು, ಒಡೆದಿರೋದು, ಅಥವಾ ಕೆಲವು ಸಲ ಕ್ರಾಕ್ಸ್ ಮಧ್ಯದಲ್ಲಿ ಬ್ಲಡ್ ಬರ್ತಾ ಇರುತ್ತೆ. ಇನ್ನೂ ಸಲ ನಿಂತ್ಕೊಂಡು ಬೆಳಗ್ಗೆ ಹೊತ್ತು ಅಡುಗೆ ಮಾಡೋಕ್ಕೆ ಆಗಲ್ಲ, ಕಾಲೆಲ್ಲ ಉರಿ ಬಂದುಬಿಡುತ್ತೆ, ಪಾದಗಳು ಉರಿ ಶುರುವಾಗ್ಬಿಡುತ್ತೆ. ಅದಕ್ಕೆ ಇದೊಂದು ಒಳ್ಳೆ ಮನೆಮದ್ದು. ಮನೆಯಲ್ಲಿ ಒಂದು ಒಳ್ಳೆ ಹರಳೆಣ್ಣೆ ಇದ್ದರೆ ಒಂದು ಎರಡು ಮೂರು ಸ್ಪೂನಷ್ಟು ಹರಳೆಣ್ಣೆ, ಅದಕ್ಕೆ ಒಂದು ಸ್ಪೂನ್ ಸಾಂಬಾರಿಗೆ ಹಾಕುವಂಥ ಅರಿಶಿನ ಪುಡಿನ ತೊಗೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ರಾತ್ರಿ ಮಲಗೋದಕ್ಕೂ ಮುಂಚೆ ಕಾಲನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ಈ ಹರಳೆಣ್ಣೆ ಅರಿಶಿಣನ ಕಾಲಿಗೆ ಚೆನ್ನಾಗಿ ಹಚ್ಕೊಳ್ಳಿ. ಮಸಾಜೆಲ್ಲ ಏನು ಮಾಡೋದು ಬೇಡ. ನನಗೆ ಇಪ್ಪತ್ತು ದಿವಸ ಆದ ನಂತರ ನಾನು ನನ್ನ ರಿಸಲ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿದೆ. ಫಸ್ಟೆಲ್ಲ ನನಗೆ ಈ ಸಂಧಿಗಳಲ್ಲಿ ಬ್ಲಡ್ ಬರ್ತಾಯಿತ್ತು, ಈಗಂತೂ ಪೂರ್ತಿ ನನಗೆ ಉರಿ ನೋವು ಎಲ್ಲ ಕಮ್ಮಿ ಆಗಿದೆ. ಕೆಲವು ಸಲ ನನಗೆ ಚಪ್ಪಲಿ ಹಾಕ್ಕೊಂಡು ಆಚೆ ಹೋದಾಗ ಸೆಂಟ್ರಲ್ಲೆಲ್ಲ ಬಿಳಿ ಬಿಳಿ ಥರ ಕಾಣಿಸ್ತಿತ್ತು, ಮೇಲ್ಗಡೆ ಪಾದ ಹಾಕ್ಕೊಳ್ಳೋಕ್ಕೆ ಒಂಥರ ಅನ್ನಿಸ್ತಿತ್ತು. ಇದು ಹಾಕಿದ್ಮೇಲೆ ನನಗೆ ವೆಟ್ ಅಂತ ಅನಿಸುತ್ತೆ. ಹಾಗೆ ಅದು ಹಚ್ಕೊಂಡ ನಂತರ ಒಂದು ಸಾಕ್ಸನ್ನು ಹಾಕ್ಕೊಂಡು ರಾತ್ರಿ ಮಲ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ರಿಸಲ್ಟು, ಹಂಡ್ರೆಡ್ ಪರ್ಸೆಂಟ್.